ಬ್ಯಾಂಕ್ನಲ್ಲಿ ನಕಲಿ ಒಡವೆ ಗಿರವಿ ಇಟ್ಟು ಲಕ್ಷ ಲಕ್ಷ ದೋಖ. ಮೌಲ್ಯಮಾಪಕ ಸೇರಿದಂತೆ 7 ಮಂದಿ ವಿರುದ್ಧ ಎಫ್ಐಆರ್ ದಾಖಲು. ನಕಲಿ ಒಡವೆಯನ್ನ ಗಿರವಿ ಇಟ್ಟು ಬ್ಯಾಂಕ್ಗೆ 56.78 ಲಕ್ಷವನ್ನ ವಂಚನೆ ಮಾಡಲಾಗಿದೆ. ತಮಿಳುನಾಡು ಮೂಲದ ಮರ್ಕೆಂಟೈಲ್ ಬ್ಯಾಂಕ್ಗೆ ವಂಚನೆ ಮಾಡಿರುವಂಥದ್ದು ಮೈಸೂರಿನ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವ ಬ್ಯಾಂಕ್. ಪೊಲೀಸ್ ಠಾಣೆಗೆ ಬ್ಯಾಂಕ್ನ ಮುಖ್ಯಸ್ಥ ಸುರೇಶ್ ಕಣ್ಣನ್ ಇದೀಗ ದೂರನ್ನ ದಾಖಲಿಸಿದ್ದಾರೆ. ದೇವರಾಜ ಪೊಲೀಸ್ ಠಾಣೆಯಲ್ಲಿ ವಂಚನೆ ಪ್ರಕರಣ ಇದೀಗ ದಾಖಲಾಗಿರುವಂಥದ್ದು. ಮೈಸೂರಿನ ಅಬ್ದುಲ್ ಜಮೀಲ್, ಮಂಡ್ಯದ ಸಾಗರ್, ಪುಟ್ಟರಾಜು, ರವಿಕುಮಾರ್, ಈತನ ಪತ್ನಿ ದಿವ್ಯಾ, ಬೆಂಗಳೂರಿನ ನಾಗರತ್ನ ರೆಡ್ಡಿ, ಮೌಲ್ಯಮಾಪಕ ಟಿ ನರಸೀಪುರ ರವೀಂದ್ರ ಕುಮಾರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇನ್ನು 2024ರ ಮಾರ್ಚ್ 14ರಂದು ಒಟ್ಟು 782 ಗ್ರಾಂ ಚಿನ್ನವನ್ನ ಅಡಮಾನವಿಟ್ಟು, ಅಂದ್ರೆ ಚಿನ್ನವನ್ನ ಗಿರವಿ ಇಟ್ಟು ಒಟ್ಟು 56,78,000 ಸಾಲದ ರೂಪದಲ್ಲಿ ಈ ಆರೋಪಿಗಳು ಪಡೆದಿರ್ತಾರೆ. ಇದೀಗ ಮರು ಮೌಲ್ಯಮಾಪನ ಮಾಡಿದಾಗ ನಕಲಿ ಚಿನ್ನದ ವಿಚಾರ ಬೆಳಕಿಗೆ ಬಂದಿದೆ. ನೋಡಿ, ಈಗ ಸದ್ಯಕ್ಕಿರುವಂತಹ ಚಿನ್ನದ ರೇಟ್ ನೋಡಿದ್ರೇನೆ ಆತಂಕಕ್ಕೆ ಒಳಗಾಗತ್ತೆ. 1 ಗ್ರಾಂ ತೆಗೆದುಕೊಳ್ಳೋದು ಕೂಡ ಕಷ್ಟ. ಇಂಥ ಸಂದರ್ಭದಲ್ಲಿ ನಕಲಿ ಒಡವೆಗಳನ್ನ ಗಿರವಿ ಇಟ್ಟು ಬ್ಯಾಂಕ್ಗೆ ಅತಿ ದೊಡ್ಡ ವಂಚನೆ ಮಾಡಿರುವಂತಹ ವಿಚಾರ ಇದೀಗ ಬಯಲಿಗೆ ಬಂದಿದೆ. ತಮಿಳುನಾಡು ಮೂಲದ ಮರ್ಕಂಟೈಲ್ ಬ್ಯಾಂಕ್ಗೆ ವಂಚನೆ ಮಾಡಿರುವಂಥದ್ದು ಮೈಸೂರಿನ ನಾರಾಯಣ್ ಶಾಸ್ತ್ರಿ ರಸ್ತೆಯಲ್ಲಿರುವಂತಹ ಬ್ಯಾಂಕ್ ಇದು. ಪೊಲೀಸ್ ಠಾಣೆಗೆ ಸದ್ಯಕ್ಕೆ ಬ್ಯಾಂಕ್ನ ಮುಖ್ಯಸ್ಥ ಇದೀಗ ಸುರೇಶ್ ಕಣ್ಣನ್ ದೂರು ಕೊಟ್ಟಿದ್ದಾರೆ. ಮೌಲ್ಯಮಾಪನ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಇದು ನಕಲಿ ಒಡವೆ ಅನ್ನೋದು ಪಾಪ ಬ್ಯಾಂಕ್ನವ್ರಿಗೂ ಗೊತ್ತಾಗಿದೆ. ಏನೇ ಪರಿಶೀಲನೆ ಮಾಡಿ ತಗೊಂಡ್ರು ಕೂಡ ಅಂಥದ್ದೊಂದು ದೊಡ್ಡ ಮೋಸದ ಜಾಲಕ್ಕೆ ಇದೀಗ ಬ್ಯಾಂಕೇ ಸಿಲುಕಿರುವಂಥದ್ದು ನಿಜಕ್ಕೂ ಅಚ್ಚರಿ. ಮೈಸೂರಿನ ಅಬ್ದುಲ್ ಜಮೀಲ್, ಮಂಡ್ಯದ ಸಾಗರ್, ಪುಟ್ಟರಾಜು, ರವಿಕುಮಾರ್, ಈತನ ಪತ್ನಿ ದಿವ್ಯಾ, ಬೆಂಗಳೂರಿನ ನಾಗರತ್ನ ರೆಡ್ಡಿ, ಸದ್ಯಕ್ಕೆ ಇಷ್ಟು ಜನ ಇದೀಗ ಆರೋಪಿಗಳಾಗಿದ್ದಾರೆ. ಮೌಲ್ಯಮಾಪಕ ಟಿ ನರಸೀಪುರದ ರವೀಂದ್ರ ಕುಮಾರ್ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿರುವಂಥದ್ದು. 2024ರ ಮಾರ್ಚ್ 14ರಂದು ಇವರು 782 ಗ್ರಾಂ ಚಿನ್ನವನ್ನ ಅಡಮಾನ ಇಡ್ತಾ ಇದ್ದೀವಿ ಅಂತ ಹೇಳಿ ಸಾಲ ಪಡೆದುಕೊಂಡಿರ್ತಾರೆ. ಆದರೆ ಅಷ್ಟು ಕಂಪ್ಲೀಟ್ ಚಿನ್ನವು ಫೇಕ್, ನಕಲು ಅನ್ನೋದು ಸದ್ಯಕ್ಕೆ ಗೊತ್ತಾಗಿದೆ.
ಬೇರೆ ಕಸ್ಟಮರು 7 ಲಕ್ಷ ರೂಪಾಯಿಗ ಚೆಕ್ ಮಾಡ್ಬಿಡ್ತಾರೆ. 7 ಲಕ್ಷ ರೂಪಾಯಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಪುನೀತ್. ಪುನೀತ್, ಗಮನಿಸೋದಾದ್ರೆ ಒಂದು ಕಡೆ ಇತ್ತೀಚೆಗಷ್ಟೇ ಮೈಸೂರಿನಲ್ಲಿ ಅಂಥದ್ದೇ ಸುದ್ದಿ ಬಂದಿತ್ತು, ಚಿನ್ನವನ್ನ ಎಗರಿಸ್ಬಿಟ್ಟಿದ್ದಾರೆ ಬ್ಯಾಂಕ್ನವರು ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿತ್ತು. ಇದೀಗ ಬ್ಯಾಂಕ್ಗೆ ಅತಿ ದೊಡ್ಡ ದೋಖ. ಇನ್ನು ಬ್ಯಾಂಕ್ಗೆ ಎಲ್ಲ ಡೀಟೇಲ್ಸ್ನ ಕೊಟ್ಟಿರಬೇಕು, ಅಲ್ಲಿ ಕೂಡ ಆಚಾರಿಗಳಿರ್ತಾರೆ ಅಥವಾ ಗಿರಿವಿಯವರು ಇರ್ತಾರೆ, ಅವರು ಟೆಸ್ಟ್ ಮಾಡಿನೇ ತಗೊಂಡಿರ್ತಾರೆ. ಹೇಗಾಯ್ತು ಈ ಮೋಸ? ಸದ್ಯಕ್ಕೆ ಏನಿದೆ ಈ ಪ್ರಕರಣದ ಡೀಟೇಲ್ಸ್?
ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಇತ್ತೀಚೆಗೆ ಮೈಸೂರು ಭಾಗದಲ್ಲಿ ಈ ಥರದ ಚಿನ್ನದ ಅಂಗಡಿಗಳಿರಬಹುದು, ಗಿರಿವಿ ಅಂಗಡಿಗಳಿರಬಹುದು, ಇಲ್ಲಿ ಹೆಚ್ಚಿನದಾಗಿ ವಂಚನೆ ಪ್ರಕರಣಗಳನ್ನು ನಾವು ಹೆಚ್ಚಾಗಿ ಕಾಣ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಮೈಸೂರಿನಲ್ಲಿ ಕೊಲೆ, ಸುಲಿಗೆ, ದರೋಡೆಕೋರರ ಒಂದು ಹಾವಳಿ ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅದ್ರ ಜೊತೆಗೆ ಈಗ ಚಿನ್ನವನ್ನು ಮರುಮೌಲ್ಯ ಮಾಡತಕ್ಕಂತಹ ಸಂದರ್ಭದಲ್ಲಿ, ಅಂದರೆ ಮರುಮೌಲ್ಯ ಮಾಪನ ಮಾಡುವಂತಹ ಸಂದರ್ಭದಲ್ಲಿ ಈಗ ಏನು ನಕಲಿ ಚಿನ್ನ ಗಿರವಿ ಇಟ್ಟಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದು. ಅಂದರೆ 2024ರ ಮಾರ್ಚ್ ತಿಂಗಳಲ್ಲಿ ಇಟ್ಟಿದ್ದಂತಹ ಸುಮಾರು 782 ಗ್ರಾಂ ಚಿನ್ನಕ್ಕೆ 56,78,000 ರೂಪಾಯಿಗಳನ್ನು ಆರೋಪಿಗಳು ಪಡೆದುಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಪಡೆದುಕೊಂಡಂತಹ ಸಂದರ್ಭದಲ್ಲೂ ಕೂಡ ಚಿನ್ನದ ಒಂದು ಮಾಪನವನ್ನು ಮಾಡಲಾಗಿರುತ್ತಂತೆ. ಆದರೆ ಅದನ್ನು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಅವರು ಎಲ್ಲಿಯೂ ಕೂಡ ಸಿಕ್ಕಿ ಹಾಕಿಕೊಂಡಿಲ್ಲ. ಇದು ನಕಲಿ ಚಿನ್ನ ಅಂತಲೂ ಕೂಡ ಬ್ಯಾಂಕ್ನವ್ರಿಗೂ ಕೂಡ ಪರಿಶೀಲನೆ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಅನ್ಕೊಳ್ಬಹುದು. ಯಾಕೆಂತ ಹೇಳಿದ್ರೆ ಆ ಒಂದು ಸಂದರ್ಭದಲ್ಲಿ ಗಿರ್ವಿ ಇಟ್ಟಂತಹ ಆರೋಪಿಗಳೇನಿದ್ದಾರೆ ಇವರು ಮತ್ತೆ ಆ ಒಂದು ಚಿನ್ನವನ್ನ ಬಿಡಿಸ್ಕೊಳ್ಳಿಕ್ಕೆ ಬಂದಿರೋದಿಲ್ಲ. ಹೀಗಾಗಿ ಮರು ಮೌಲ್ಯಮಾಪನ ಮಾಡಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಬ್ಯಾಂಕಿನವರಿಗೆ ಇದು ನಕಲಿ ಚಿನ್ನ ಅಂತ ಹೇಳಿ ಕಂಡು ಬಂದಿದೆ. ಆ ಒಂದು ಚಿನ್ನವನ್ನ ಪರಿಶೀಲನೆ ಮಾಡಲಿಕ್ಕೆ ಮುಂದಾದಂತಹ ರಮೇಶ್ ಅಂತಕ್ಕಂಥವ್ರಿಗೆ ಇದು ನಕಲಿ ಚಿನ್ನ ಅಂತಕ್ಕಂಥದ್ದು ಗೊತ್ತಾಗಿದೆ. ಮೈಸೂರಿನ ಮರ್ಕೆಂಟೈಲ್ ಬ್ಯಾಂಕ್ ಅಂತ ಏನಿದೆ, ಈ ಒಂದು ತಮಿಳುನಾಡು ಮೂಲದ ಬ್ಯಾಂಕ್ಗಳಲ್ಲಿ ಮೈಸೂರಿನ ಜಮೀಲ್ ಅಬ್ದುಲ್ ಅಂತಕ್ಕಂಥವ್ರು ಇರಬಹುದು, ಜೊತೆಗೆ ರವಿ, ಪುಟ್ಟರಾಜು ಇವರುಗಳು ಅಂದ್ರೆ ಆರೋಪಿಗಳೇನಿದ್ದಾರೆ ಇವರು ಮಂಡ್ಯ ಮೂಲದವರು ಕೂಡ ಇರ್ತಾರೆ. ಇವರು ಏನ ಆ ಒಂದು ಚಿನ್ನವನ್ನ, ನಕಲಿ ಚಿನ್ನವನ್ನ ಗಿರ್ವಿ ಇಟ್ಟಿರ್ತಾರೆ. ನಕಲಿ ಚಿನ್ನವನ್ನ ಗಿರ್ವಿ ಇಟ್ಟು 56,78,000 ರೂಪಾಯಿಗಳನ್ನ ಪಡೆದುಕೊಂಡು ಹೋಗಿರ್ತಾರೆ. ಈಗ ಮರುಮೌಲ್ಯಮಾಪನ ಮಾಡುವಂತಹ ಸಂದರ್ಭದಲ್ಲೇನು ಆ ಒಂದು ನಕಲಿ ಚಿನ್ನ ಅಂತಕ್ಕಂಥ ಗೊತ್ತಿದೆ. ತಕ್ಷಣ ಅವರು ಬ್ಯಾಂಕ್ನ ಮುಖ್ಯಸ್ಥರಾಗಿರುವಂತಹ ಸುರೇಶ್ ಕಣ್ಣನ್ ಏನಿದ್ದಾರೆ ಇವರು ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಗೆ ದೂರನ್ನು ದಾಖಲು ಮಾಡ್ತಾರೆ. ಈಗ ಪೊಲೀಸರು ಆ ಒಂದು ಮೌಲ್ಯಮಾಪನ ಸೇರಿದಂತೆ 7 ಜನರ ಮೇಲೆ FIR ಅನ್ನು ದಾಖಲಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಆರೋಪಿಗಳ ಪತ್ತೆಗೂ ಕೂಡ ಮುಂದಾಗಿದ್ದಾರೆ. ಯಾವ ಚಿನ್ನವನ್ನ ಅಡವು ಇಟ್ಕೊಳ್ಳುವಂತಹ ಸಂದರ್ಭದಲ್ಲಿ, ಗಿರ್ವಿ ಇಟ್ಕೊಳ್ಳುವಂತಹ ಸಂದರ್ಭದಲ್ಲಿ ಅಲ್ಲಿ ಆ ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು ಇರಬಹುದು, ಜೊತೆಗೆ ಅವರು ಮೌಲ್ಯಮಾಪನವನ್ನ ಅಂದ್ರೆ ಆ ಒಂದು ಚಿನ್ನವನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಬಳಸುವಂತಹ ಆ ಸಾಧನಗಳು ಏನಿರ್ತವೆ ಅವೆಲ್ಲದರ ಬಗ್ಗೆ ಕೂಡ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಒಂದೊಂದು ಕಡೆಗಳಲ್ಲಿ ಬ್ಯಾಂಕ್ನವರಿಂದಲೇ ಗ್ರಾಹಕರಿಗೆ ಮೋಸ ಆಗ್ತಕ್ಕಂಥ ಘಟನೆಗಳು ನಡೀತಾವೆ, ಮತ್ತೊಂದು ಕಡೆ ಗ್ರಾಹಕರಿಂದ ಬ್ಯಾಂಕ್ನವ್ರಿಗೂ ಕೂಡ ವಂಚನೆ ಆಗ್ತಕ್ಕಂಥ ಒಂದು ಘಟನೆಗಳು ಕೂಡ ಈಗ ಸಾಕಷ್ಟು ನಡೀತಾ ಇರ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಈಗ ತಮಿಳುನಾಡು ಮೂಲದ ಈ ಒಂದು ಬ್ಯಾಂಕಿಗೆ ಮೈಸೂರು ಜೊತೆಗೆ ಮಂಡ್ಯ ಮೂಲದ 7 ಜನ ಈ ಒಂದು ನಕಲಿ ಚಿನ್ನವನ್ನ ಅಂದ್ರೆ 782 ಗ್ರಾಂ ಚಿನ್ನವನ್ನ, ಆ ನಕಲಿ ಚಿನ್ನವನ್ನ ಗಿರ್ವಿ ಇಡುವ ಮುಖಾಂತರ 56,78,000 ರೂಪಾಯಿಗಳನ್ನ ಪಡೆದುಕೊಂಡು ಅವರು ವಂಚನೆ ಮಾಡಿರ್ತಕ್ಕಂಥ ಒಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಹೀಗಾಗಿ ದೇವರಾಜ ಪೊಲೀಸರು ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಈಗಾಗಲೇ FIR ಅನ್ನು ದಾಖಲು ಮಾಡುವ ಮುಖಾಂತರ ಆ ಬ್ಯಾಂಕ್ಗೆ ಸಂಬಂಧಪಟ್ಟಂತ ಆವತ್ತು ಇದ್ದಂತಹ ಮ್ಯಾನೇಜರ್ಗಳಿರ್ಬೋದು, ಜೊತೆಗೆ ಆ ಒಂದು ಚಿನ್ನವನ್ನ ಪರಿಶೀಲನೆ ಮಾಡಿದಂಥವ್ರು ಇರ್ಬೋದು, ಅವರ ಎಲ್ಲರ ಸಂಪೂರ್ಣ ಸಂಪೂರ್ಣವಾದಂತಹ ವಿವರವನ್ನ ತೆಗೆದುಕೊಳ್ಳುವ ಮುಖಾಂತರ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆರೋಪಿಗಳ ಪತ್ತೆಗೂ ಕೂಡ ಈಗ ಮುಂದಾಗಿದ್ದಾರೆ. ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಮೈಸೂರು ನಿವೃತ್ತರ ಸ್ವರ್ಗ ಅಂತ ಏನ್ ಹೇಳಲಾಗ್ತಾ ಇದ್ವಿ, ಸಾಕಷ್ಟು ವ್ಯಾವಹಾರಿಕವಾಗಿ ಕೂಡ ಮೈಸೂರು ಅಭಿವೃದ್ಧಿಯನ್ನು ಹೊಂದುತ್ತಾ ಇರತಕ್ಕಂಥ ಒಂದು ನಗರ. ಈ ಒಂದು ನಗರದಲ್ಲಿ ಈ ತರದ ಒಂದು ಘಟನೆಗಳಿಂದಾಗಿ ಸಾರ್ವಜನಿಕ ವಲಯಗಳಲ್ಲಿ ಒಂದು ರೀತಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅನಿತಿ.
Thank you.